ಸುಬ್ಬಕ್ಕ, ಏ ಸುಬ್ಬಕ್ಕ, ಹುಡುಗಿ ಒಂದ್ ಎರಡ್ ಸಿಂಗಲ್ ಚಾ ಮಾಡತ್ ಹೇಳ.
ಹಾ. ಓ. ತಂಗಿ, ಚಾ ಅರ್ಶಿಂಗಲ್ ತಗೊಂಡ್ ಮಾಡ್ಕೊಂಡ್ ಬಾರಿಯವ.
ತಾಯವ ತಾಯವ.
ತಗೋರಿ.
ಏ ಮುದುಕಿ, ಆ ಮೊಮ್ಮಗ ಹಾಲ್ ಕುಡಿಸದಾಳ ನೋಡ. ಹುಡುಗಿ ಮೊದಲ ಬೇಬರ್ ಹುಡುಗಿ ಐತಲ್ಲ, ಹುಡುಗ ಹಾಲ್ ಕುಡ್ಸತ್ತಲ್ಲ, ಅಕ್ಕಿ ಊಟ ಮಾಡಿದ್ರು ನೆಟ್ಟ ಊಟ ಮಾಡತ್ ಹೇಳ. ಹೇಳ, ನೀ ಏನ್ ಕುಯ್ತ ಕೂತ ಬಿಡ್ತೀನಿ.
ಏ ಯವ್ವ, ಹುಡುಗ ಹಾಲು ಕುಡ್ಸಿದೀವ?
ಊಟ ಮಾಡುದಿಲ್ಲ ಬಿಡುದಿಲ್ಲ ಹುಡುಗಿ. ಊಟ ಮಾಡಂಗಿಲ್ಲ ಹುಡುಗಿ, ನೆಟ್ಟಗ್ ಊಟ ಮಾಡತ್ತ ಹುಡುಗಿ.
ಏ ಯವ್ವ, ಹುಡುಗ ಮಲಿ ಕುಡ್ಸಿದೀನಿ ಯವ್ವ?
ಹೂ ಬೇವ, ಕುಡ್ಸೇನ್, ಇವಾಗ ಮಲ್ಕೊಂತ ನೋಡ.
ಮಲ್ಕೊಂಡ ಯವ್ವ?
ಹಾ ಯವ್. ಆ ಅಜ್ಜ ಹಂಗ ಹೇಳ್ಯವ, ಕುಡ್ಸೇನಿ ಮಲ್ಗ್ಯಾನ ಹೇಳ ಹುಡುಗ ಮಲ್ಕೊಂಡೈತಿ ಈಗ, ನೀ ಬಾಯ್ ಮಾಡ್ಬೇಡ ಸುಮ್ನಿರ್.
ಏನ್ ಮಾಡುದ್ರಿ, ದಗದಿಲ್ಲ ಬಗಸಿಲ್ಲ ಕೆಲಸ ಇಲ್ಲ. ಮಗಳು ಒಂದ್ ಹಡ್ದಾಳು, ಮೊಮ್ಮಗಳು ನೋಡ್ಬೇಕು, ಮೊಮ್ಮಗನ್ ನೋಡ್ಬೇಕು, ಮಗಳ್ ನೋಡ್ಬೇಕು. ಹಣೆ ಬರ ಸುಮಾರ್ ಹತೈತ್ ನೋಡ್ರಿ, ಒಟ್ಟ ದಗದಿಲ್ಲ ಏನಿಲ್ಲ.
ಏನ್ ಮಾಡುವ ನೋಡ, ಏನ್ ಆಕೈತಿ ಆಕೈತಿ, ಮತ್ ಮಾಡೋದೇನೈತಿ, ಏನ ಇದ್ದಂಗ ಆಕೈತಿ ಮಾಡೋದೇನ.
ನನ್ನ ಮಗಳು ಹಣೆ ಬರ ಸುಮಾರ್ ಆಯ್ತು, ನಮ್ಮದು ಸುಮಾರ್ ಆಯ್ತು.
ಇರ್ಲ ನೋಡು, ಏನ್ ಆಕೈತಿ ಆಕೈತಿ. ಏನು ಏರೇರ್ ದಗದ್ ಪಗದ್ ಐತ್ರ ದಗದ್ ಪಗದ್ ಹೋಗೋದ.
ಹಾ ರೀ.
ಮುಂದ ಏನ್ ಆಕೈತಿ ಆಕೈತಿ.
ದೇವ್ರ ಇಚ್ಛೆ ಇದ್ದಂಗ ಆಗ್ಲಿ.
ಹಾ.
ಹ್ಮ್ ಅಜ್ಜ ಆರಾಮದ್ರಿ?
ಬರ್ರಿಪ್ಪ, ಬಾರಪ್ಪ ಬಾ, ಈಗ ಬಂದ್ರಿ?
ಹಾ, ಈಗ ಬಂದ್ ನೋಡ ಅಜ್ಜದ.
ಎಲ್ಲ ಬೇಷ್ ಐತಿಪ್ಪ?
ಹಾ, ಎಲ್ಲಾ ಆರಾಮ್. ನೀವೆಲ್ಲ ಆರಾಮ್ರಿ ಅಜ್ಜ?
ಆರಾಮದೇವ್ರ, ಆರಾಮದೇವ್ರ.
ಎಲ್ಲಾ ಮೇಳ ಎಲ್ಲ ಆರಾಮ್ ಐತಿ?
ಎಲ್ಲ ಆರಾಮೈತಿಪ್ಪ. ಯಪ್ಪ, ಅಲ್ಲಿ ನಿಮ್ಮ ಅತ್ತಿ ಮಾಮ ಒಳಗದಾರ, ನಡಿಯಪ್ಪ, ಒಳಗ್ ನಡಿ, ಮನ್ಯಾಗ ನಡಿ. ನೀರ್ ಕೊಡ ಯವ್ವ, ಹುಡುಗಿ ನೀರ್ ಹಸ್ಕೊಡ್ರಿ ಯವ್ವ.
ಹಾ, ಆಯ್ತ ಅಜ್ಜ.
ಈಗ ಬಂದೆಪ್ಪ?
ಹಾ, ಈಗ ಬಂದ್ರು ನೋಡತ್ತೆ. ಆರಾಮದ್ರಿ ಐತಿ?
ಹಾ, ಆರಾಮದೀವಪ್ಪ, ನೀನು?
ನಾವ್ ಆರಾಮ್ ನೋಡತ್ತೆ.
ಆರಾಮ್ರಿ ಮಾವ?
ಆರಾಮದಿ ಬಾರಪ್ಪ, ಈಗ ಬಂದೆ?
ಹಾ, ಈಗ ಬಂದ್ ಮಾವ ಅದ.
ಹ್ಮ್, ಕೊಂಡ್ರಿ.
ಮಾಮ, ನಮ್ಮ ಹೆಂಡತಿ ಕರ್ಯಾಕ ಬಂದ ಮತ್ತ್ ಕಳ್ಸಿಕೊಡ್ರಲ್ಲ ಹಂಗಾರ. ನಾವು ಒಟ್ ಮನ್ಯಾಗ ದಗದತ್ತು ಬಾಳ ಅದಾವು, ಸ್ವಲ್ಪ ಮನ್ಯಾಗ ನೋಡ್ಕೋತಾರ ಇರ್ತಾರು ಮತ್ತ ಅದ.
ಕಳಿಸಿ ನಟ್ ಹಬ್ಬದ ಆಗ್ಲಿಯಪ್ಪ, ಹಬ್ಬಗನ್ ಕರ್ಕೊಂಡ್ ಹೋಗೋರ್ ಹೋಗಕ್ಕೆ ನಿನ್ಗೇನ್ ಬೇಡ ಅನ್ನಂಗಿಲ್ಲ. ಕರ್ಕೊಂಡ್ ಹೋಯ್ಕ ಅಟ್ ಹಬ್ಬದ ಮುಗಿಲಿ, ಹಬ್ಬ ಮುಗಿಯನ್ ಕರ್ಕೊಂಡ್ ಹೋಯ್ಕ.
ಅಲ್ಲೇ ನಮ್ಮ ಅತ್ತೆ ನಮ್ಮ ಮಾವ ಹೊರಗದಾರ್ತಮ್ಮ, ಬಂದ್ಬಿಡ, ಅಲ್ಲೇ ಹೋಗುನ್ರಿ, ಅವ್ರ ಏನ್ ಹೇಳ್ತಾರ ನೋಡುನ್ರಿ.
ಯಪ್ಪ, ಕಾಶಿಬಾಯಿನ ಮತ್ತ ಅವ್ನ್ ಕರ್ಕೊಂಡ್ ಹೋಗಣ ಅಂತಾನ ಆಕಿ ಗಂಡ, ಮತ್ತ ಕಳ್ಸೋಣ ಏನ್ ಮಾಡೋಣ?
ಕಾಶ್ಮೀರ ಕರಿಯಾಕ ಬಂದಾರ ಯಪ್ಪ.
ಹ್ಮ್.
ನೀವಿಬ್ರು ಗಂಡ ಹೆಂಡತಿ ಹೆಂಗ್ ಮಾತಾಡಿ ಕಳ್ಸ್ರಪ್ಪ.
ಇದು ಮಾಡ್ರಿ ಅವ.
ಹಿರಿ ಮನುಷ್ಯರ ನೀವ್ ಅದಿರಿ, ನಿಮ್ ಕೇಳಾರ ಹೆಂಗ್ ಮಾಡಕ್ ಬರ್ತೈತ್ರಿ?
ಏನೆಲ್ಲ ನಿಮ್ ಕಡೆನಾಗ ವಹಿಸಿದೇವ, ಏನ್ ಮಾಡ್ತೀರಿ ಮಾಡುವ, ಇಬ್ರು ಮಾತಾಡ್ರಿ.
ನಿಮ್ ಕಣ್ಣ ಇದು.
ಇಬ್ರು ಮಾತಾಡಿ ಏನ್ ಕಳಿಸ್ತೀರಿ ಏನ್ ಕಳಿಸ್ರಿ. ಆ ನಡಿ ಮುದುಕಿ, ನಡಿ ಸುಬ್ಬಕ್ಕ.
ಹ್ಮ್, ಆಯ್ತಾಯ್ತ, ಹ್ಮ್, ನಡಿ.
ಹ್ಮ್ ಮತ್ತ ಅತ್ತಿ ಮಾವನು ಕೇಳಿ ಕಳ್ಸುದಿಲ್ಲ ಅನ್ನತ್ತಾರು. ಮತ್ತ ಹೆಂಗ್ ಮಾಡೋದ ಅಲ್ಲಿ ಮನ್ಯಾಗ ನೋಡ್ರ ಹಂಗೈತಿ. ಬಾ ಮತ್ ಹೋಗುನು ಹೆಂಗ?
ನಾ ಯೋಚನೆ ಮಾಡಿ ಏನಮ್ದು ಹೇಳ್ತನು, ಯೋಚನೆ ಮಾಡ್ತಾನ ಹೇಳಣ.
ಹ್ಮ್ ಯೋಚನೆ ಮಾಡ್ದಾರ ಮಾಡು, ಮತ್ ನೋಡ್ ಹಂಗಾರ ನಾ ನಡಿತೀನಿ ಹಂಗಾರ.
ಆಯ್ತು. ಯವ್ವ, ನನ್ ಗಂಡ ಬಂದಿದ್ಯವ ಕರ್ಯಾಕ, ಮತ್ತೀಗ ಕರ್ದ ಏನ್ ಮಾಡ್ತಿ ನೋಡು, ನಾ ಹೋಗ್ತನು ಅಂತ ಹೇಳಿ ಹೋಗಿದಾನ.
ಹಾ ಹಾ
ನಾನು ಹೋಗ್ತನ್ ತಗೋ ಯವ್ವ ಮತ್ತ ಹಂಗಾರ.
ಯವ್ವ, ಹಬ್ಬ ಆದಿಂದ ಹೋಗೋದಿಲ್ಲ, ಅವಂಗಾದ್ರು ಅದನ್ನ ಹೇಳಿ ಕಳ್ಸಿವಿ, ಈಗ ಹಬ್ಬ ಆದಿಂದ ಕಳ್ಸ್ಕೊಡ್ತೀವಪ್ಪ ಅಂತ ಹೇಳಿವೆ.
ಹಬ್ಬ ಏನ ಹಬ್ಬಕ್ ಇನ್ನೊಮ್ಮೆ ಬರ್ತೇನೋ, ಈಗ ಕರ್ದ ಕ್ಯಾರ ಹೋಗಿದಾನ, ಮತ್ ನಾ ಕರ್ಯಾಕ್ ಬಂದ ಈಗ ಹೋಗ್ಲಿಲ್ಲ ಅಂದ್ರ ಹೆಂಗ್ ಆಗ್ತೈತಿ?
ಹಾ
ಹೋಗ್ತನ್ ತಗೋ.
ನೋಡವ್ವ, ಹುಷಾರ್ಲೆ, ಕೂಸ್ ಐತಿ.
ಇಲ್ ತಗೋ ಯವ್ವ, ತಗೊಂಡ್ ಹೋಗ್ತಾನಂತ, ಏನ್ ಯೋಚನೆ ಮಾಡ್ಬೇಡ.
ನೋಡ್, ಜೋ ಹಾಕಿರ್ಲಿ ಹೋಗಿವ.
ಹಾ ಆಯ್ತ್ ಯವ್ವ.
ನೋಡ್ತಂಗಿ ಗಾಡಿ ಸಿಗ್ತಾವಲ್ಲ ನೋಡ್, ಮತ್ತ ಹುಷಾರ್ಲಿ ಹೋಗಿ ನೋಡ, ಹೆಂಗ್ ಏನ್ ಮಾಡ್ತೆ ನೋಡ. ಮತ್ತ ಅವ ವಾರ ಅದಕ್ಕ ಹಬ್ಬದ ಹೋಗೈತೆ ನಾವು ಹೇಳಿದೀವು.
ಯಪ್ಪಾ ಹೋಗ್ ಬರ್ತನ್ ತಗೋ, ನಾನ್ ಚಿಂತಿ ಮಾಡಕ್ ಹೋಗ್ಬೇಡ. ಬಸ್ ಅದು ಗಾಡಿ ಅದು ಎಲ್ಲಾ ಸಿಗ್ತಾವು, ಹೋಗ್ತಾನ. ಅದ್ ಮತ್ ಕರ್ದ್ ಹೋಗಿದಾರ ಹಬ್ಬಕ್ಕೇನ ಮತ್ತೊಮ್ಮೆ ಬರ್ತಾನಂತ. ಇನ್ನೂ ಟ್ರೈನ ಬರವತ್ಲ ಯಪ್ಪ, ಯಾವಾಗ ಬರುದು? ಕತ್ಲ್ ಬೇರೆ ಆತಪ್ಪ, ಇನ್ನ ಟ್ರೈನ ಬರತ್ತು ಕೊಂಡೋಣ. ಟೈಮ್ ಅಂತೂ ಬಾಳ ಆಗೇತಿ, ಯಾವಾಗ ಟ್ರೈನ್ ಬರ್ತೈತಿಪ್ಪ?
ಯಾಕೋ ಇಲ್ಲೇ ಕೂತಿ ಒಬ್ಬಕ್ಕೆ?
ಸಾಹೇಬ್ರ, ನನ್ ಗಂಡನು ಊರಿಗ್ ಹೊಂಟೇನ್ರಿ, ಇಲ್ಲಿ ಬಂದ್ ಕುಂತೇನು, ಇನ್ನ ರೇಲ್ವಾನು ಬರತು ಏನೂ ಇಲ್ಲ, ಅದಕ್ರಿ ಗಂಡ ಮನಿಗ್ ಹೊಂಟೇನ್ರಿ.
ಟ್ರೈನ್ ಬರಂಗಿಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆ ಮಟ್ಟ ಬರಂಗಿಲ್ಲ. ಮತ್ತ ಒಬ್ಬಕ್ಕೆ ಕೂತ್ ಏನ್ ಮಾಡ್ತೀವಿ? ರಾತ್ರಿ ಆಗೈತಿ, ಟೈಮ್ ಯಾರು ಭಾಳ ಆಗೈತಿ, ಮತ್ತ್ ಹೆಂಗ್ ಮಾಡಕಿವ?
ಇನ್ ಹೆಂಗ್ ಏನ್ ಮಾಡುದ್ರಿ ಸಾಹೇಬ್ರ, ಮತ್ತ ರೇಲ್ವಾ ಬರಲ್ಲ ಅಂದ್ರ?
ಮತ್ತೆ ಟೈಮು ಭಾಳ ಆಗೈತಿ, ಸುಮ್ಮನೆ ಟೈಮ್ ಭಾಳ ಆಗೈತಿ. ಮತ್ತ ಇಲ್ಲೇ ಮಲ್ಕೊಂಡು ಹೊಸ್ತಿದ್ದು ಬೆಳಿಗ್ಗೆ ಹೋಗಕ ಇಲ್ಲೇ ಒಂದ್ ನಮ್ಮ ರೂಮ್ ಐತಿ, ರೂಮ್ನಾಗ ಇರಕ್ಕೆ ಬರ್ರಿ ಅಂತ.
ಇಲ್ರಿ ಸಾಹೇಬ್ರ, ನಾನ್ ಬರಂಗಿಲ್ರಿ.
ಹ್ಮ್ ಇಲ್ಲಿ ಮತ್ತ ಟ್ರೈನ್ ಬರೋದು ಲೇಟ್ ಆಗ್ತತಿ. ಮತ್ತೆ ಇಲ್ಲೇ ಇರಕ್ರ ಬೆಳಿಗ್ಗೆ ಹೋಗ್ತಿರಂತ, ಬೆಳಿಗ್ಗೆ ಹತ್ತಿಸ್ಬಿಡ್ತೀನಿ, ನಾಲ್ಕು ಗಂಟೆಗೆ ಬರ್ತೈತಿ, ಅವಾಗ ಹೋಗ್ತಿರಂತ. ಇಲ್ಲೇ ನಮ್ಮ ರೂಮ್ ಐತಿ, ರೂಮ್ನಾಗ ಮಲ್ಕೋತಾರ ಬರ್ರಿ ಅಂತ.
ಸಾಹೇಬ್ರ ರೂಮ್ ಕೊಡ್ತಾನ ಅನ್ನತಾರು, ನೋಡಾಕ ಒಳ್ಳೆಯವ್ರ ಕಾಣ್ತಾರು. ಮತ್ತ ಈ ಕುಸ್ನಾ ತಗೊಂಡ್ ಇಷ್ಟ ಹೇಳ್ದಾಗ ನಾ ಎಲ್ಲಿ ಅಂತ ಹೋಗ್ಲಿ, ಹೋಗುದ ಚಲೋ. ಸಾಹೇಬ್ರ, ಓ ಸಾಹೇಬ್ರ,
ಏನಾತ್ವಾ?
ಬರ್ರಿ ಇಲ್ಲಿ.
ಯಾಕೋ ಏನಾತು?
ಏ ಹೆಂಗಾದ್ರು ಉಳ್ಕೊಳಕ ರೂಮ್ ಒಂದ್ ಕೊಡ್ತೇನಂದಿರಿ,
ಮತ್ ಹೇಳಿಲ್ಲ ರೂಮ್ ಅಥವಾ ಇಲ್ಲೇ ಇರ ಅಂತ ಹೇಳಿ ನಾನು.
ಕೊಡ್ರಿ. ಮತ್ ಇಷ್ಟ ಹೇಳ್ದಾಗ ಈ ಕುಸ್ನಾ ತಗೊಂಡ್ ಎಲ್ಲಿ ಹೋಗ್ಬೇಕ್ ನಾನ?
ಹೌದು
ಅದ್ ಎಲ್ಲಿ ತೋರಿಸ್ರಿ, ಇವತ್ತೊಂದಿನ ಇದ್ದ ನಾಳೆ ಬೆಳಗ್ಗೆ ಅಂದ್ರ ಹೋಗ್ತೇನ್ರಿ.
ಹೌದು, ಬೆಳಿಗ್ಗೆ ನಾಲ್ಕು ಗಂಟೆ ಟ್ರೈನ್ ಬರುತ್ತೆ, ಅವಾಗ ಹತ್ತಿಸ್ಬಿಡ್ತೀನಿ, ಇಲ್ಲೇ ರೂಮ್ನ್ಯಾಗ ಮಲ್ಕೋಕೆ ಬಾ ಅಂತ.
ಹಾ ಹಾ ಆಯ್ತ್.
ಬಾ ಬರ್ರಿ ಅಂತ.
ಅಳಬೇಡ, ಸುಮ್ಮಕು. ಏನ್ ಮಾಡುದ, ರೇಲ್ವಾ ಅಂದ್ರ ಟೈಮ್ ಸರಿಯಾಗಿ ಸಿಗ್ಲಿಲ್ಲ. ನಾ ನೋಡ್ರಿ ಇಲ್ಲಿ ಬನ್ನಿ, ಗಂಡನ್ ಬಿಟ್ಟು ಈ ತರ ಏನ್ ಮಾಡುದ? ನಾಳೆ ಬೆಳಕ್ ಯಾವಾಗ ಆಗ್ತೈತೋ, ಯಾವಾಗ ಹೋಗುವು?
ಅಲ್ಲ, ಆಕಿ ಪಾಪ ಒಬ್ಬಕ್ಕೆ ರೈಲ್ವೆ ಸ್ಟೇಷನ್ದಾಗ ಮಲಗಿಸಿನಿ, ಮತ್ತೆ ಈಗ ನೋಡಾಕ ಯಾರೂ ಇಲ್ಲ, ರಾತ್ರಿ ಐತಿ, ಟೈಮ್ ಭಾಳ ಆಗೈತಿ. ನೋಡೋಣಗಪ್ಪ, ಏನಾರ ಒಂದು ಕ್ಯಾಚ್ ಹಾಕಿ ನೋಡೋಣ, ನೋಡಾಕ ಬಾರಿದಾಳು, ಏನ್ರ ಒಂದು ಪ್ಲ್ಯಾನಿಂಗ್ ಮಾಡೋಣಗಪ್ಪ, ನೋಡೋಣ, ಕೇಳಿ ಬರ್ತೀನಿ. ಇಲ್ಲ ಒಬ್ಬಕ್ಕೆ ಮನೆಗಳು ಏನ್ರ ಕ್ಯಾಚ್ ಹಾಕಿರ ಪಾಡಗಪ್ಪ, ಬಾಗಲ ಹಾಕೊಂಡ್ ಮನ್ಕೊಂದಳು ನೋಡುವ. ಸ್ವಲ್ಪ ಟ್ರೈನ್ ಹೊತ್ತತು, ಬರೋ ಹೊತ್ತತು, ಸ್ವಲ್ಪ ಒಳಗಿದ ಟ್ರೈನಿ ಬಾಗಲ ತೆಗಿಯುವ ನೋಡೋಣ.
ಬನ್ನಿಲ್ರಿ ಸಾಹೇಬ್ರ.
ತೆಗ್ರಿ ಬಗಲ.
ನಾನ್ ನೋಡ್ರಿ ಹೆಣ್ಮಗಳು ಒಬ್ಬಾಕಿ ಅದನು, ನನಗಂತ್ರು ಭಯ ಆಗತೈತಿ. ಇವ್ರೇನ್ ಸಾಹೇಬ್ರ ಹಿಂಗ ಏನ್ ಇದು ಮಾಡತ್ತಾರು. ಯಾಕ್ರಿ ಸಾಹೇಬ್ರ ಬಾಗ್ಲ ಮುಚ್ಚಾಕತ್ತೀರಿ?
ಇಲ್ಲ, ಯಾರೇ ಬಂದ್ರಂದ್ರ ಅದಕ್ಕೆ ಬಗಲ ಹಾಕತ್ತಂಗ. ಅಲ್ಲ, ನೋಡಾಕರ ಎಷ್ಟು ಚಂದ ಅದಿ ನೀನು. ಅಲ್ಲ, ಈ ಟೈಮ್ದಾಗರೆ ಒಬ್ಬಕ್ಕಿದ್ದೀ, ಮತ್ತೆ ಹೆಂಗೈನ ನಿನ್ ಮ್ಯಾಲ ನಂದು ಆಸೆ ಆಗೈತಿ, ಹೆಂಗ್ ಮಾಡುದು?
ನೋಡ್ರಿ ಸಾಹೇಬ್ರ, ಹಿಂಗ ಅನ್ಬ್ಯಾಡ್ರಿ. ಇರಾಕೇನೋ ಆಸರ ಕೊಡ್ತಾನತ್ಲೆ ನಿಮ್ನ ನಂಬಿ ಬಂದೇನ್ರಿ.
ಹ್ಮ್
ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ನನ್ ಗಂಡಗ ನನ್ ಚೀಲ ಯಾವತ್ತಿದ್ರು ಮೀಸಲಾಗಿಟ್ಟೇನ್ರಿ ನಾನು.
ಇಲ್ಲ, ನಿನ್ ಮ್ಯಾಲ ನಂದು ಆಸೆ ಆಗೈತಿ. ಯಾಕಂತೇಳಿ ಇವತ್ತೊಂದ್ ದಿವ್ಸ ನಿನ್ ಮಾ ಮುಟ್ಬೇಕನ್ನು ಭಾಳ ಆಸೆ ಆಗೈತಿ ನನಗ. ಹೆಂಗಾರೆ ಮಾಡಿ ಇವತ್ತೊಂದ್ ದಿವ್ಸ ನನ್ನ ನನ್ನ ಒಳಗೆ ಬಿಡ್ ನೀನು.
ಸಾಹೇಬ್ರ, ನಾ ಗಂಡುಳ್ ಗರ್ತಿದೇನಿ. ನನ್ ಗಂಡಗ ನನ್ ಚೀಲ ಯಾವತ್ತು ಮೀಸಲಾಗಿಟ್ಟೇನಿ. ಆತರ ನಾ ಮಾಡಲ್ಲ ಸಾಹೇಬ್ರ, ನನ್ ಬಿಟ್ ಬಿಡ್ರಿ.
ನೋಡು, ನಿನ್ ಮ್ಯಾಲ ಭಾಳ ಆಸೆ ಆಗೈತಿ ನಂದ, ಹಂಗ ಮಾಡಕ್ ಹೋಗ್ಬೇಡ. ಇವತ್ತು ನನ್ನ ಒಳಗೆ ಇದ್ದು ನಿಂಗೆ ಏನ್ ಬೇಕಾದ್ ಮಾಡ್ತೀನಿ ನಾನು.
ನೋಡ್ರಿ ಸಾಹೇಬ್ರ, ಆತರ ನಾ ಇಲ್ರಿ, ನನ್ ಬಿಟ್ ಬಿಡ್ರಿ ಆತರ.
ಇಲ್ಲ, ಹಂಗ ಮಾಡಕ್ ಹೋಗ್ಬೇಡಪ್ಪ ಹಿಂಗ್ ನೀ.
ಇಲ್ಲ ಇಲ್ರಿ ಸಾಹೇಬ್ರ,
ಇಲ್ಲ, ನನ್ನ ಒಳಗೆ ಇವತ್ತೊಂದ್ ದಿವ್ಸ ಇರು, ನಿನ್ಗೇನ್ ಬೇಕಾದ್ರೆ ನಾನು ಇದ್ ಮಾಡ್ತೀನಿ.
ಇಲ್ರಿ ಸಾಹೇಬ್ರ, ನಾ ಆತರ ಇಲ್ರಿ, ಬಿಡ್ರಿ ನೀವ್.
ನಿನ್ ಮ್ಯಾಲ ಮನಸ್ಸಾಗೈತಂದ ಹಂಗ ಮಾಡಕ್ ಹೋಗ್ಬೇಡ. ನನ್ನ
ಇಲ್ರಿ ಸಾಹೇಬ್ರ, ನಾ ಆತರ ಇಲ್ರಿ, ಬಿಡ್ರಿ.
ನನ್ನ ಒಳಗೆ ಸುಖ ಕೊಡ ನೀನು. ಬಾ.
ಬಿಡ್ರಿ ಸಾಹೇಬ್ರ, ಆತರ ನಾ ಇಲ್ರಿ ಸರ್.
ಇಲ್ಲ, ಹಂಗ ಮಾಡಕ್ ಹೋಗ್ಬೇಡ ನೀನು. ಅಲ್ಲ, ನಿನ್ ನಿನ್ ಮ್ಯಾಲ ಎಷ್ಟು ನಾನು ಎಷ್ಟು ಎಷ್ಟು ಆಸೆ ಇಟ್ಟೇನ್ ಗೊತ್ತತ್ತೆ ನಾನು. ಹ್ಮ್
ಅಲ್ಲ ದೇವ್ರ, ಇದೇನ್ ಬಂತು ಸಾಹೇಬ್ರ, ಒಂದ್ ಏನೋ ನಂಗೆ ಉಳ್ಕೊಳಕ್ ವ್ಯವಸ್ಥೆ ಮಾಡ್ಕೊಟ್ಟಾರ ನಾನ್ ನಂಬ್ಕೊಂಡ್ ಬನ್ನಿ. ಇವ್ರ್ ನೋಡ್ರಿ ಹಿಂಗ್ ಮಾಡತ್ತಾರು. ಹಿಂಗಾದ್ರ ಕೆಲ್ಸ ಎಲ್ಲ ಏನಾರ ಮಾಡಿ ನಾ ದಾಟಬೇಕ ಹೊರಗ್.
ಅಲ್ಲ, ಯಾಕೆ ನೀವು?
ಸಾಹೇಬ್ರ, ನಿಮ್ ಇಷ್ಟದಂತಲೇನ ಆಗ್ಲಿ, ನಾ ಅದ್ರ ಹೊರಗ್ ಹೋಗಿ ಕಾಲ್ ಮಾಡಿ ಬರ್ತೇನು.
ಹ್ಮ್
ಅದಾದ್ಬಳಕ ನಾನ್ ನಿನ್ನವಳ ಆಗ್ತೀನಿ.
ಅಕ್ಕಿ ನಿಜವಾಗ್ಲಲ್ಲ?
ಹಾ ನಿಜ.
ಹ್ಮ್, ಆಯ್ತು, ಹೋಗಿ ಬಾ. ಅಲ್ಲ, ಈಕಿರ ಬಗಲ ಹಾಕೊಂಡು ಹೋದಳು ಯಾಕಾಗಿರ್ಬೇಕು? ಏನ್ ಪ್ಲಾನಿಂಗ್ ಮಾಡಲಿಲ್ಲ ಮತ್ತ? ಯಾಮಲ್ ನನ್ನ ಒಳಗೆ ಹಾಕ್ಲು ಹೋದಳು ಹೆಂಗೇನ ಕೇಳಿ ಬಿಡಬೇಕಪ್ಪ. ಅಲ್ಲ, ಬರ್ತನಂತ ಹೊರಗೆ ಹೋದಿ, ಬಗಲ ಹಾಕಿದಿ ಯಾಕ ಬಲ?
ನಿನ್ನಂತವ್ರ ಎಷ್ಟೋ ಜನ ನೋಡೇನ. ಆತರ ಸಿಕ್ಕಾರಿಗೆ ಸರಗ್ ಹಾಸ್ಕೋ ಮಲ್ಗೋ ಅಂತ ಹೆಣ್ಣ ನಾನಲ್ಲ. ಯಾವತ್ತಿದ್ರು ನನ್ ಗಂಡಗ ನನ್ ಶೀಲ ಯಾವತ್ತೂ ಮೀಸಲ. ನಾನ ಗಂಡು ಗರ್ತದೇನ.
ನೀ ಬರ್ಲಿಲ್ಲ ಅಂದ್ರ ನಿನ್ನ ಮಗನ ಬಟ್ ಕಡ್ದು ಹೋಗಿತೀನಿ ನೋಡ್ ನಾನು.
ಸಾಹೇಬ್ರ, ನಿಮ್ ಕೈ ಮುಗಿತೇನ್ರಿ. ನೀವ್ ಆಸರ ಕೊಡ್ತೇನ ಅಂದಿದ್ಕ ನನ್ ಕುಸ್ನ ತಗೊಂಡ ನಾ ಇಲ್ಲಿ ಬಂದೇನ್ರಿ. ನೀವ್ ಹಿಂಗಂದ್ರ ಹೆಂಗ್ರಿ?
ಇಲ್ಲ ನನ್ನ ಒಳಗೆ ಸುಖ ಕೊಡ್ತಂದಿ, ಸುಖ ಕೊಡ್ಬಾ, ಇಲ್ಲಂದ್ರ ನಿನ್ನ ಮಗನ ಪ್ರಾಣನ ತೆಗಿತೇನೆ ಮತ್ತ.
ಸಾಹೇಬ್ರ, ನನ್ ಮಗನ್ ಜೀವನ ನೀವು ತಗುದ್ರು ಪರವಾಗಿಲ್ಲ, ನಾನಂತ್ರು ಬರಂಗಿಲ್ಲ. ನನ್ ಗಂಡಗ ನನ್ ಶೀಲ ಯಾವತ್ತಿದ್ರು ಮೀಸಲಾಗಿಟ್ಟೇನ್ ನಾನ್. ನನ್ ಗಂಡ ಇದ್ರ ಇಂಥವ್ ಹತ್ತು ಮಕ್ಳ ಹಡಿತೇನ್ ನಾ. ಆದ್ರ ಅದನ್ ಬಿಟ್ಟ ಇನ್ನೊಬ್ಬ ಇನ್ನೊಂದ್ ಗಂಡಸಿಗೆ ಸೆರಗ್ ಹಾಸುವಂತ ಹೆಣ್ಣು ನಾನಲ್ಲ. ಯಾವತ್ತಿದ್ರು ನನ್ ಗಂಡಗ ನನ್ ಶೀಲ ಯಾವತ್ತಿದ್ರು ಮೀಸಲ.
ಅಲ್ಲ ಹಿಂಗನ್ನತಿ, ಹಂಗಾದ್ರ ನಿನ್ನ ಮಗನ ಇವತ್ ನಾನು ಕೊಂದೇ ಬಿಡ್ತೀನಿ, ನಾನು ಕೊಲೆನೇ ಮಾಡ್ತೀನಿ ನಿನ್ನ ಮಗನ ನಾನು ನೋಡುವಂತೆ. ಅಲ್ಲ ನನಗೆ ಹಿಂಗಂದಿ, ನಿನ್ನ ಮಗನ ನಾನು ಕೊಲೆನೇ ಮಾಡ್ತೀನಿ ಇವತ್ತು. ನೋಡು, ತಗೋ ಕೈ, ನನ್ನ ಒಳಾದಿ ಒಂದೊಂದು ಒಂದೊಂದು ಪೀಸ್ ಮಾಡಿ ಹೋಗ್ತೀನಿ ಹಿಂಗ, ಗೊತ್ತು? ಸುಮ್ಮ ಸರಳ ನನ್ನ ಒಳಗು
ಅಯ್ಯೋ ಶಿವನೇ,
ಅಂದ್ರ ಸರಿ, ಬರ್ಲಿಲ್ಲ ಅಂದ್ರ ನಿಂದ ಇದು ಕೈ ಕತ್ತರಿಸಿ ಹೋಗಿತೀನಿ ನಾನು. ನೋಡು, ತಗೋ ನೋಡು, ನನ್ನ ಒಳಾದ್ರ ಸರಿ, ಇಲ್ಲದ್ರ ಇನ್ನು ರುಂಡ ಕಡಿತೀನಿ ನಾನು.
ಅಯ್ಯೋ ಶಿವನೇ, ಇವ್ರ ನಂಬ್ಕೊಂಡ್ ಬಂದ್ರ ನನ್ ಮಗು ಪರಿಸ್ಥಿತಿ ಈ ತರ ಆತ್ಲಾ. ಏನ್ ಮಾಡ್ಲಿ ಇವಾಗ ನಾನಿನ್ನ?
ನೋಡು, ಇನ್ನ ಎರಡು ಕೈ ಕಡ್ದು ಹೋಗ್ತೀನಿ. ನೀ ನನ್ನ ಒಳಾದ್ರೆ ಸರಿ, ನನ್ನ ಒಳಾಗ್ಲಿಲ್ಲ ಅಂದ್ರ ಇನ್ನ ನಿನ್ನ ಮಗನ ರುಂಡನ ಹೊಡಿತೀನಿ ನಾನು. ಆಗಲ್ಲಲ್ಲ ನವಳು, ನೋಡು, ನಿನ್ನ ಮಗನ ರುಂಡನ ಹೊಡಿತೀನಿ ನಾನು ನೋಡೀಗ. ನೋಡು, ನಿನ್ನ ಮಗನ ಹೊತ್ತು ಎತ್ತು ಜೋಪಾನ ಮಾಡಿ ಮಗನ ಹಾಡ್ದಿ. ಅಲ್ಲ, ಶೀಲಕ್ಕೋಸ್ಕರ ಮಗನ ಪ್ರಾಣ ಕಳ್ಕೊಕತ್ತಿ, ತಗೋ ನಿನ್ನ ಮಗನ ರುಂಡ.
ಎಂತ ಪಾಪಿ ನೀನು, ನನಗ ಆಶ್ರಯ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡ್ ಬಂದ್ಬಿಟ್ಟು ಈ ಕಾಶಿಬಾಯಿ ಹೆತ್ತು ಹೊತ್ತು ಸಾಕಿದ ಮಗುವನ್ನೇ ತುಂಡು ತುಂಡಾಗಿ ಕತ್ತರಿಸಿ ಬಿಟ್ಟೆ ಅಲ್ಲ, ಎಂತ ಪಾಪಿ ಕಣೋ ನೀನು.
ಯಾರಮ್ಮ ತಾಯಿ ನೀನು?
ಸಾಹೇಬ್ರ, ನನ್ಗ ಆಶ್ರಯ ಕೊಡ್ತೀನಂತ ಕರ್ಕೊಂಡ್ ಬಂದ್ಬಿಟ್ಟು ನನ್ ಮಗುನ ಈ ತರ ತುಂಡು ತುಂಡಾಗಿ ಮಾಡಿ ಕತ್ತರಿಸಿ ಬಿಟ್ಟಾನ, ಎಂತ ಪಾಪಿ ನಿತ್ತ ನೋಡ್.
ಯಾರಮ್ಮ ಅವನು? ಯಾಕಮ್ಮ, ಯಾವ ಕಾರಣಕ್ಕೆ ಈ ರೀತಿ ಮಾಡ್ಯಾನ?
ಈ ಕಾಶಿಬಾಯಿ ಸೀಲ್ಗೋಸ್ಕರ ನನ್ನ ಹೆತ್ತ ಹೊತ್ತು ಮಗುವನ್ನೇ ದೂರ ಮಾಡ್ಬಿಟ್ಟ ಈ ಪಾಪಿ.
ಯಾಕಮ್ಮ ನಿನ್ನ ಸೀಲ್ಗೋಸ್ಕರ ಇಂಥ ಕೂಸಿನ ಕಡ್ಕಡ್ದು ಹೋಗುದಾ? ಬಾ ಅಮ್ಮ. ಯಾಕೋ ಮಾಸ್ತರ, ಇಂತ ಸೀಲ್ಗೋಸ್ಕರ ಇಂಥ ಕೂಸಿನ ಕಡ್ದು ಹೋಗುದಿ, ನಿನ್ನ ಕಳ್ಳಕ್ ಹಾಕ್ಲತ್ತಿತ್ತಲು. ಹಿಂಗ ಬಿಟ್ರ ನೀ ಮಾಸ್ತರ ನೀ ಸರಿ ಹೋಗುದಿಲ್ಲ, ನಿನ್ನ ಜೈಲಿಗೆ ಹಾಕಿಸ್ಬಿಡ್ತಾನ ಬಾ.
ಅಮ್ಮ ತಾಯಿ ಹೊರಗಡೆ ನೀ ಈ ಮಗನ ಎಳ್ಕೊಂಡ್ ಬರ್ತೇವ್ರ. ಬಾರ ಬರ್ರಿ ಬರ್ರಿ. ಈ ಮಗನ ಎಳ್ಕೊಂಡ್ ನಡಿಯೋಣ ಅಲ್ಲಿ. ಈ ಮಗ್ಗ ಸ್ಟೇಷನ್ ಇರ್ತಾನ ಕೊಡತ್ಲೆ ಗೊತ್ತವ್ರ ಮಗನ. ಹ್ಮ್ ನೋಡ್ತಮ್ಮ, ಈ ಈ ಕಟಕ್ ಮಾಸ್ತರ್ನ ಹಿಂಗ್ ಬಿಟ್ರ ಇವ್ ಸರಿ ಹೋಗೋದಿಲ್ಲ.
ಹೌದು ಸರ್.
ಈ ಮಗನ ಗಲ್ಲಿಗೆ ಏರಿಸಿ ಆ ಕಾಶಿಬಾಯಿಗೆ ಆಕಿಗೆ ಬಹುಮಾನ ಕೊಟ್ಟ.
ಬಹುಮಾನ ಕೊಟ್ಟು ಕೊಡ್ತೀನಿ.
ಹಾ, ಈ ಮಗನ ಎಳ್ಕೊ ಎಳ್ಕೊಂಬರ್ರಿ ಅವ್ನ ಮಗನ.
ಹ್ಞೂ ಸರ್.
ನೋಡು, ಇವ ಸೀಲ್ಗೋಸ್ಕರ ಮಲ್ಲಿಗೆ ಹೂವಿನಂತ ಖುಷಿನ ಕಡ್ದು ಹೋದನ್ ಮಗ.
ಹೌದು ಸರ್.
ಇಂತ ಕಟಕ್ ಮಾಸ್ತರ್ನ್ ಬಿಟ್ರ ಈ ಮಕ್ಕಳ ಎಷ್ಟೋ ಮಂದಿ ಹೆಣ್ಣು ಮಕ್ಕಳಿಗೆ ಬಲವಂತಗಾರ ಹಾಕಾರ ಮಕ್ಕಳ ಇವ್ರ.
ಹೌದು ಸರ್, ಹೌದು ಸರ್.
ಈ ಮಗನ ಹಿಂಗ್ ಸರಿ ಬಿಡುದು ಬೇಡ. ಹಾ, ಇವನ್ ಎಳ್ಕೊಂಡ್ ನಡಿ ಮಗನ. ಹಾ, ಇಂತ ಅಂತ ಹೆಣ್ಣು ಮಗಳಿಗೆ ಒಂದ್ ಇದನ್ ಕೊಟ್ ಬಹುಮಾನ ಕೊಟ್ಬಿಡ್ನು.
ಗಲ್ಲಿ ಗಲ್ಲಿಗೆ ಏರ್ಸ್ಬಿಟ್ಟು ಬಹುಮಾನ ಕೊಡ್ಸೋಣ ಸರ್. ಹ್ಞೂ ಸರ್.
ನನ್ನ ಆತ್ಮೀಯ ವೀಕ್ಷಕರೇ, ಈ ವಿಡಿಯೋ ಉದ್ದೇಶ ಏನೆಂದರೆ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕಡ್ಲಿಮಟ್ಟಿ ಕಾಶಿಬಾಯಿ ಆ ಹೆಣ್ಣು ಮಗಳ ನೈಜವಾದ ಘಟನೆ ನಾವು ನೀವು ಕೇಳಿದ್ದೇವೆ. ಆ ಘಟನೆ ಹೇಗೆ ನಡೆಯಿತು ಎಂಬ ಕುತೂಹಲ ಆಗಿರುವುದರಿಂದ ಈ ಚಿಕ್ಕ ಕಲಾವಿದರು ಒಂದು ಸಣ್ಣ ಪ್ರಯತ್ನ ಮಾಡಿದ್ದಾರೆ. ಅಲ್ಪ ಸ್ವಲ್ಪ ತಪ್ಪು ತಡೆ ಆಗಿರಬಹುದು, ಕ್ಷಮೆ ಇರಲಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಈ ಚಿಕ್ಕ ಕಲಾವಿದರ ಮೇಲೆ ಇರಲಿ. ಧನ್ಯವಾದಗಳು.